ಹೌದಾ? ದೂರ ನಿಲ್ಲಿಸಿದ್ರೆ ಅವ್ರಿಗೆ ಈಗಾಗಲೇ ಊಟ ಎಲ್ಲ ಮತ್ತೆ ನಾನು ಬಂದಿದ್ದೀರಿ, ಊಟನೂ ಮಾಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಹ್ಮ್, ಮತ್ತೆ ಇಲ್ಲಿ ನಮ್ಮ ಸ್ಥಳೀಯ ಸ್ನೇಹಿತರುಗಳು, ನೀವು ಎಲ್ಲ ಒಟ್ಟಿಗೆ ನಿಮ್ಮನ್ನ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಬಯಸ್ತದೆ. ಇಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋದಿಕ್ಕೆ.
ಈ ಕಲಾ ತಂಡಗಳು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಪಟ್ಟಣದಲ್ಲಿ ಪ್ರಾರಂಭ ಆಗಿ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಅಷ್ಟರಲ್ಲಿ ಆ ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ಬರುವಂಥದ್ದು. ಅಲ್ಲಿ ಬಂದಿರುವಂಥ ಎಲ್ಲ ಕಲಾ ತಂಡಗಳು ಊಟ ಮಾಡಿಕೊಂಡು ತದನಂತರ ಮೂರು ಗಂಟೆಗೆ ಅಲ್ಲಿಂದ ಪ್ರೊಸೆಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಬಂದು ಏನು ಮಾರಮ್ಮನ ದೇವ್ರನ್ನ ಇಲ್ಲಿ ತೆಪ್ಪೋತ್ಸವ ಕರ್ಕೊಂಬರುವಂಥ ರಸ್ತೆನೇ ಬೇರೆ. ಆ ರಸ್ತೆಯಲ್ಲಿ ನಾವು ಇದೇ ಕಲಾ ತಂಡಗಳ ಜೊತೆಗೆ ತಿರ್ಗಾ ಬಂದು ತೆಪ್ಪದಲ್ಲಿ ಇಡುವಂಥದ್ದು. ತೆಪ್ಪ ಆದ ನಂತರ ಅಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ತೆಪ್ಪ ಕೆರೆಯನ್ನು ಪ್ರದಕ್ಷಿಣೆ ಹಾಕಿ ಇಲ್ಲಿ ಬಂದ ನಂತರ ಕಾಶಿಯಿಂದ ಏನು ಗಂಗಾರತಿ ಮಾಡೋದಕ್ಕೆ ಕಾಶಿ ಪಂಡಿತರನ್ನ ಒಂದು ಹತ್ತರಿಂದ ಹನ್ನೆರಡು ಜನ ಬಂದು ಒಂದು ನಲವತ್ತು ನಿಮಿಷ ಅವರು ಆರತಿಯನ್ನು ಮಾಡ್ತಾರೆ. ಅದಾದ ನಂತರ ಒಂದು ಹದಿನೈದು ನಿಮಿಷ ಪಟಾಕಿ ಹೊಡೆಯುವಂಥದ್ದು. ಅದಾದ ನಂತರ ಒಂದು ಎರಡು ಗಂಟೆಗಳ ಕಾಲ ಕಲಾ ತಂಡಗಳು ಈ ಒಂದು ಫ್ಲೋಟಿಂಗ್ ಸ್ಟೇಜಲ್ಲಿ ಪ್ರದರ್ಶನ ಮಾಡ್ತಾ ಇರುವಂಥದ್ದು. ಸೊ ಇದಕ್ಕೆ ಈ ವಿಶೇಷವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರುವಂಥದ್ದು. ಮತ್ತು ಕೇಂದ್ರ ಸಚಿವರಾದಂಥ ಸೋಮಣ್ಣವ್ರನ್ನ ಅದಾದಮೇಲೆ ನಮ್ಮ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮಿಗಳನ್ನು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಅದಾದಮೇಲೆ ಸಿದ್ದರಬೆಟ್ಟದ ಪೂಜ್ಯರನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿ, ಇದ್ರ ಜೊತೆಗೆ ಏನೆಲ್ಲ ನಮ್ಮ ತಾಲೂಕಿನ ಈ ಒಂದು ದೇವಿ ಆಶೀರ್ವಾದ ಪಡೆಯೋಕೆ ಬರ್ತಾ ಇರುವಂಥದ್ದು, ಮತ್ತು ಅಕ್ಕಪಕ್ಕದಲ್ಲಿರುವಂಥ ಶಾಸಕರುಗಳಿರ್ಬೋದು, ಇಲ್ಲ ಮುಖಂಡರುಗಳಿರ್ಬೋದು, ಅವ್ರನ್ನೂ ಎಲ್ಲ ವೈಯಕ್ತಿಕವಾಗಿ ಒಂದು ಕಾರ್ಯಕ್ರಮಕ್ಕೆ, ಮತ್ತು ಮಾಜಿ ಸಚಿವರಾದಂಥ ಹಿರಿಯರಾದಂಥ ವೆಂಕಟ ವೆಂಕಟರಮಣಪ್ಪನವರು ಅವರು ಈಗ ಬಂದು ಕೂತಿದ್ದಾರೆ. ನಾಳೆ ನಾಡ್ದು ನಾಡ್ದು ಕಾರ್ಯಕ್ರಮಕ್ಕೆ ಅವರು ಆಹ್ವಾನವನ್ನು ನಾನು ನಿಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ. ಸೊ ಅದರಿಂದ ಇದೊಂದು ವಿಭಿನ್ನವಾದಂಥ ಕಾರ್ಯಕ್ರಮ. ಭಾಳಷ್ಟು ಜನ ಆತುರವಾಗಿದ್ದಾರೆ, ಯಾಕಂದರೆ ಪ್ರಪ್ರಥಮ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿರುವಂಥದ್ದು. ಮತ್ತು ಏನೆಲ್ಲ ಆಯೋಜನೆ ಮಾಡಿದ್ದೀವಿ, ಇದಕ್ಕೆ ಒಂದು ನಾವು ಕಲಾ ತಂಡಗಳನ್ನ ಮಾಡಿರುವಂಥದ್ದು. ಸೊ ಅದರಲ್ಲಿ ಈಗ ಶ್ರೀಧರ್ ಅಂತ ಅವರು ಸಿಂಗರ್, ಮ್ಯೂಸಿಕ್ ಡೈರೆಕ್ಟ್ರು, ಅವ್ರ ಜೊತೆಗೆ ವೆಂಕಟೇಶ್ ಅಂತ ಇದ್ದಾರೆ, ಮತ್ತು ಸಂಗೀತ ರವಿನಾಥ್ ಅಂತ ರವೀಂದ್ರನಾಥ್ ಅಂತ ಇದ್ದಾರೆ, ಮುನಿರಾಜು ಅಂತ ಇದ್ದಾರೆ, ಹರ್ಷ ಅಂತಿದ್ದಾರೆ, ವಿಹಾನ್ ಅಂತ ಇದ್ದಾರೆ. ಸೊ ಇವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ಈ ಒಂದು ನಾವು ಕಾರ್ಯಕ್ರಮವನ್ನು, ಮತ್ತು ವಿಶೇಷವಾಗಿ ರವಿ ಆರ್ ಗರಣಿ ಅಂತ, ಗರಣಿ ಅಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿ ಏನು ಗರಣಿ ಬರುತ್ತೆ ಆ ಬ ಅಲ್ಲಿ ಇರುವಂಥವರು. ಸೊ ಅವರು ಬೆಂಗಳೂರಿನಲ್ಲಿ ಫಿಲಮ್ ಪ್ರೊಡ್ಯೂಸರ್, ಅವರು ಡೈರೆಕ್ಟರ್. ಸೊ ಅವರ ಒಂದು ಮುಂದಾಳತ್ವದಲ್ಲಿ ಒಂದು ತಂಡ ಎಲ್ಲ ಕೆಲಸಗಳು ಮಾಡ್ತಾ ಇರುವಂಥದ್ದು.